ಈ ಕಲಾವತಕ್ಕ ಯಾಕೆ ಇಷ್ಟೊತ್ತಾಗಿ ಬಂದಿಲ್ಲ? ಹಾಂ, ಎಲ್ಲೋದ್ಲು? ಏನಕ್ಕ ಕಲಾವತಕ್ಕ, ಎಲ್ಲೋಗಿದ್ದೆ?
ಹಿಂಗೆ ಎಲ್ಲ ಹೋಗಿದ್ನೆ ಇಡಂಬಿ. ಯಾಕೆ ಇಡಂಬಿ?
ಅಕ್ಕ, ನಾನು ಹೋಗ್ಬೇಕು, ನನ್ನ ಟೈಮ್ ಬಂತು, ನಾನು ಹೋಗ್ಬೇಕಕ್ಕ. ಅದಕ್ಕೆ ನೀನು ಕೇಳ್ಬಿಟ್ಟು ಹೋಗೋಣ ಅಂತ ಇಲ್ಲೇ ಇದ್ದೀನಿ.
ಹೌದಾ, ಓದ್ತೀಯಾ? ಹ್ಞೂ ಸರಿ ಹೋಗು. ಇದ್ಯಾರೇ ಇಲ್ಲಿ ಹಿಂಗೆ ಬಿದ್ದೋಗೋರೆ?
ಅಕ್ಕ, ಅದ್ಯಾರೋ ಬಂದ್ಬಿಟ್ಟು ಅಮ್ಮ ಬಾ ಅಮ್ಮ ಬಾ ಅಂತ ಜೋರಾಗಿ ಅಳ್ತಾ ಇದ್ರು. ಅದಕ್ಕೆ ಒಂದು ಬಿಟ್ಟೆ, ತಲೆ ಸುತ್ತ ಬಿದ್ದೋದ್ರು.
ಏಯ್, ಯಾರೋ ಏನೋ ಪಾಪ, ಯಾರು?
ತಿರ್ಗ್ಸಕ್ಕಾಗಿತ್ತು ಮಕನ. ಯಾರಂತ ನೋಡು, ನಂಗೆ ಗೊತ್ತಿಲ್ಲ ಯಾರಂತ.
ನೋಡ್ತೀನಿ ಇರು. ಅಯ್ಯೋ ಇಡಂಬಿ, ನನ್ನ ಮಗಳೇ. ಅಯ್ಯೋ ಇಡಂಬಿ, ಎಂತ ಕೆಲಸ ಮಾಡಿದೆ? ಯಾಕೆ ನನ್ನ ಮಗುನ ಹೊಡೆಯಕ್ಕೆ ಹೋಗಿದ್ವಾ?
ಕಲಾವತಕ್ಕ ಬಂದು ನಮ್ಮ ಅಮ್ಮನು ಅಮ್ಮ ನಂಗೆಲ್ಲ ಗೊತ್ತಾಯ್ತು, ಬಾ ನೀನು ಬಾ ನೀನು ಅಂತ ಕೂಗ್ತಾ ಇದ್ಲು, ಅಳ್ತಾ ಇದ್ಲು. ಅದಕ್ಕೆ ನಂಗೆ ಕೋಪ ಬಂದು ಒಂದು ಹಾಕ್ದೆ ನೋಡಿ ಸರಿಯಾಗಿ.
ಥೂ, ದೆವ್ವ ಬುದ್ಧಿನ ತೋರಿಸ್ಬಿಟ್ಟಲ್ಲೇ. ಅಷ್ಟಲ್ದ್ರೆ ಜನ ನಮ್ಮನ್ನ ದೂರ ಇಕ್ಕವ್ರ? ಹಾಂ, ನಮ್ಮನ್ನ ಕಂಡ್ರೆ ಭಯ ಪಡ್ತಾರ. ಒಂದ್ಸತಿ ಇದ್ದಂಗೆ ಒಂದ್ಸತಿ ಇರಲ್ಲ ಅಂತ ಜ್ಞಾನ ಈ ಆತ್ಮಗಳ್ಕ. ಅದೇ ಬುದ್ಧಿನೇ ತೋರಿಸ್ಬಿಟ್ಟಲ್ಲ ನಿನ್ ಬುದ್ಧಿ. ಎಂತ ಕೆಲಸ ಮಾಡಿದೆ? ನನ್ನ ಮಗುನ ಯಾಕೆ ಹೊಡೆದಿರೋದು ನೀನು?
ಏನೋ ಆ ಹುಡುಗಿ ಮಾತು ಕೇಳಿದ ತಕ್ಷಣ ನಂಗೆ ಆ ಟೈಮಾಗ ಕೋಪ ಬಂತಕ್ಕ, ಅದಕ್ಕೆ ಹೊಡೆದೆ. ನೀನೇನಾದ್ರೂ ಮಾಡ್ಕೊ, ನಾನು ಓದ್ತಾ ಇದ್ದೀನಿ.
ಹೋಗೆ ಚಂಡಾಳಿ, ಎಂತ ಕೆಲಸ ಮಾಡಿದೆ? ನನ್ನ ಮಗುನ ಯಾಕೆ ಹೊಡೆದಿರೋದು ನೀನು? ಸಿಂಚು, ಸಿಂಚನಮ್ಮ, ಏ ಸಿಂಚು. ಅಯ್ಯೋ ಪಾಪಿ, ನನ್ನ ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಆಗಬೇಕು, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಯಾಕಕ್ಕ ಕಲಾವತಕ್ಕ ಹಿಂಗೆ ಮಾತಾಡ್ತಾ ಇದೀಯಾ?
ಇನ್ನೆಂಗೆ ಮಾತಾಡ್ತಾರೆ, ಇನ್ನೆಂಗೆ ಮಾತಾಡ್ತಾರೆ? ದೇವ್ದ ಬುದ್ಧಿನ ತೋರಿಸ್ಬಿಟ್ಟಲ್ಲ, ಪಿಚಾಚಿ ಬುದ್ಧಿನ ತೋರಿಸ್ಬಿಟ್ಟಲ್ಲ ನೀನು. ಏನೇ ಕೇಳಿದ್ಲು ಆ ಮಗು ಬಂದು? ಅದನ್ನ ಯಾಕೆ ಹೊಡೆದಿರೋದು ನೀನು? ಏನಾದರೂ ನನ್ನ ಮಗಳಿಗೆ ಹೆಚ್ಚು ಕಮ್ಮಿ ಆಗಬೇಕು, ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ನೋಡು. ನೀರೆಲ್ಲವೋ ಏನೋ.
ನೀನೇನಾದ್ರೂ ಮಾಡ್ಕೊ, ನಾನಂತೂ ಇನ್ನಿರಲ್ಲ ಇಲ್ಲಿ.
ಓ ಇಲ್ಲವೇ, ಎರಡೆರಡು ಕೈಯಾಗ ಎತ್ಕೊಂಡೋಗಿ ಹಾಕ್ತೀನಿ ತಡಿ. ಸಿಂಚು, ಸಿಂಚು.
ಅಮ್ಮ, ಅಮ್ಮ.
ಯಾಕಮ್ಮ ಇಷ್ಟೊತ್ತಿನಾಗ ಇಲ್ಲಿಗೆಲ್ಲ ಬರಕ್ ಹೋಗಿದ್ ನೀನು?
ಅಮ್ಮ, ಎಲ್ಲಿದ್ಯಾ ಅಮ್ಮ ನೀನು? ಅಮ್ಮ, ನಿನ್ನೆ ನೀವೆಲ್ಲ ಮಾತಾಡ್ತಾ ಇದ್ದಿದ್ದು ನಾನು ಕೇಳಿಸ್ಕೊಂಡೆ. ಅಮ್ಮ, ಒಂದೇ ಒಂದು ಸರಿ ನಿನ್ನ ನೋಡ್ತೀನಿ ಬಾಮ್ಮ. ನಂಗೆ ಆಸೆ ಆಗ್ತೈತೆ ನಾನು ಎತ್ತಮ್ಮನ ಹೆಂಗವಳು ಅಂತ ನೋಡಬೇಕು ಅಂತ. ಬಾಮ್ಮ.
ಏನೈತೆ ಅಂತ ನೋಡ್ತೀಯಮ್ಮ? ನಾನೊಂದು ಬಿಳಿ ಬಟ್ಟೆ, ಅದನ್ನೇನಂತ ನೋಡ್ತೀಯ ನೀನು? ಆ ಒಂದು ಲಕ್ಷಣವಾದ ರೂಪ ಇಲ್ಲ, ಏನೂ ಇಲ್ಲ. ಒಂದು ಬಿಳಿ ಬಟ್ಟೆ, ಎರಡು ಕಣ್ಣು, ಒಂದು ಬಾಯಿ. ಏನ್ ನೋಡ್ತೀಯಮ್ಮ? ಏನ್ ನೋಡಿ ಖುಷಿ ಪಡ್ತೀಯ ನೀನು?
ಇಲ್ಲ ಅಮ್ಮ, ನಮ್ಮಮ್ಮನ ಹೆಂಗನೇ ಇರಲಿ, ನಮ್ಮಮ್ಮನೇ ತಾನೇ. ನಾನು ಒಂದೇ ಒಂದು ಸರಿ ನಿನ್ನ ನೋಡ್ತೀನಿ ಬಾಮ್ಮ, ಬಾಮ್ಮ.
ಬೇಡಮ್ಮ, ಭಯ ಪಡ್ತೀಯ ನೀನು? ಮನೆಗೆ ಹೋಗಮ್ಮ ನಡಿ, ನಾನೇ ಮನೆ ಹತ್ರ ಬಿಟ್ಬಿಟ್ಟು ಬರ್ತೀನಿ. ಹಂಗೆಲ್ಲ ಬರಬಾರ್ದಮ್ಮ ನೀನು, ಇಷ್ಟೊತ್ನಾಗ ಬರಬಾರ್ದು. ನಡಿಯಮ್ಮ ಮನೆಗೆ ನಡಿ.
ಇಲ್ಲಮ್ಮ, ನಾನು ನಿನ್ನ ನೋಡೋವರೆಗೂ ನಾನು ಹೋಗಲ್ಲ. ನಿನ್ನ ನೋಡ್ಬೇಕಂತಾನೆ ನಾನು ಬಂದಿದ್ದೀನಿ.
ಅಖಿಲ ಬೇಜಾರು ಮಾಡ್ಕೊಂತಾಳೆ ಇದೆಲ್ಲ ತಿಳಿದ್ರೆ. ನೀನು ಹೋಗಮ್ಮ, ನಿನ್ಗೋಸ್ಕರ ಅವಳು ಇಷ್ಟು ದಿನದಿಂದ ದೂರ ಇದ್ಲು. ಇವಾಗ ನೀನು ಹಿಂಗೆ ಮಾಡಿದ್ರೆ ಅವಳ ಮನ್ಸಿಗೆ ಬೇಜಾರಾಗಲ್ಲ? ಹಾ, ನೀನು ಅವಳಿಂದ ದೂರ ಆಗ್ಬಾರ್ದು ಅಂತ ಎಲ್ಲರಿಂದ ಇಷ್ಟು ದಿನದಿಂದ ವನವಾಸ ಪಟ್ಲು. ಇವಾಗ ಏನೋ ದೊಡ್ಡ ಮನ್ಸು ಮಾಡಿ ಹಂಗೆ ಎಲ್ಲರ ಮಧ್ಯ ಬಂದವಳೆ. ಇವಾಗ ನೀನು ಅದನ್ನು ಕೆಡಿಸ್ತಾ ಇದೀಯಾ? ಹಾ, ಬೇಡ, ನೀನು ಹೋಗಮ್ಮ.
ಇಲ್ಲಮ್ಮ, ನಾನು ಅಖಿಲಮ್ಮಂಗೆ ಯಾವುದೇ ತೊಂದರೆ ಮಾಡಲ್ಲ. ಆ ಅಮ್ಮನ ಯಾವತ್ತಿದ್ರು ನಮ್ಮ ಅಮ್ಮನಲ್ಲ. ನೀನು ನಮ್ಮ ಅಮ್ಮನಲ್ಲಮ್ಮ, ಒಂದೇ ಒಂದು ಸರಿ ನೋಡ್ತೀನಿ ಬಾಮ್ಮ. ನೀನು ಹೆಂಗಿದ್ರೂ ಪರವಾಗಿಲ್ಲ ಅಮ್ಮ, ನೀನು ಹೆಂಗಿದ್ರೂ ಪರವಾಗಿಲ್ಲ, ನಾನು ಭಯ ಪಡಲ್ಲ ಅಮ್ಮ, ಬಾಮ್ಮ.
ಹೇಳ್ ಮಾತು ಕೇಳ್ತಾ ಇಲ್ಲ ನೀನು.
ಬಾಮ್ಮ, ಒಂದೇ ಒಂದು ಸರಿ ನೋಡ್ತೀನಿ ಬಾಮ್ಮ.
ಈಗಮ್ಮ ನೋಡಮ್ಮ.
ಅಮ್ಮ.
ಯಾಕಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ ನೀನು? ನನ್ನ ತಮ್ಮನ ಶಿವನ ನನ್ನನ್ನು ಯಾಕಮ್ಮ ಬಿಟ್ಟು ಹೋದೆ?
ಏನು ಮಾಡ್ತೀಯಮ್ಮ, ನನಗಿದ್ದಿದ್ರು ಋಣ ಅಷ್ಟೇ ಅನ್ಸೈತೆ ಭೂಮಿ ಮೇಲೆ, ಅದಕ್ಕೆ ಬಿಟ್ಟು ಹೋದ್ನಿ. ಅಳ್ಬೇಡಮ್ಮ, ಅಳ್ಬೇಡ. ನೀನು ನನ್ನನ್ನು ಮಾತಾಡ್ಸಿದ್ದೆಲ್ಲ ಅಖಿಲಾಗೆ ಹೇಳ್ಬೇಡಮ್ಮ, ನೋವು ತಿಂತಾಳಮ್ಮ ನಿಮ್ಮ ದೊಡ್ಡಮ್ಮನು. ಯಾಕಮ್ಮ ಬರಕ್ ಹೋದೆ ಇಷ್ಟೊತ್ನಾಗೆ?
ನೀನು ನೋಡ್ಬೇಕನ್ಸ್ತಮ್ಮ, ಅದಕ್ಕೆ ಬಂದ್ಬಿಟ್ಟೆ.
ಶಿವನ್ನ ಚೆನ್ನಾಗಿ ನೋಡ್ಕಮ್ಮ, ಹಾಗೆ ವೆಂಕಟರಾಮನು ಅಷ್ಟೇ, ಅವನು ಚೆನ್ನಾಗಿ ನೋಡ್ಕಮ್ಮ. ನಿಮ್ಮ ಅಪ್ಪನ ರೂಪನೇ ಅವನು. ನೀನು ಯಾರ ಹತ್ರ ಏನು ಮಾತಾಡ್ಬಾರ್ದಮ್ಮ. ಶಿವನ್ಗೂ ಅಷ್ಟೇ ಏನು ಹೇಳ್ಬಾರ್ದು. ಅವ್ನು ಖುಷಿಯಾಗವನೆ, ಹಂಗೆ ಇರಲಿ ಅವನು. ತಿರ್ಗ ಅವ್ನ ವಿಷಯ ಎಲ್ಲ ತಿಳಿದ್ರೆ ನೋವು ತಿಂತಾನಮ್ಮ, ಏನು ಹೇಳ್ಬಾರ್ದು ನೀನು.
ಇಲ್ಲ ಅಮ್ಮ, ನನ್ನ ಪ್ರಾಣ ಹೋದ್ರೆ ಯಾರಿಗೂ ಏನು ಹೇಳಲ್ಲಮ್ಮ.
ನಡಿಯಮ್ಮ ನಡಿ, ಇಲ್ಲಿರೋದು ಬೇಡ ನಡಿಯಮ್ಮ, ಜಾಸ್ತಿ ಹೊತ್ತು ಇಲ್ಲಿರೋದೆಲ್ಲ ಬೇಡ, ಜಾಗಗಳು ಸರಿ ಇಲ್ಲ, ನಡಿಯಮ್ಮ ನಡಿ.
ಅಮ್ಮ, ನೀನು ಯಾಕಮ್ಮ ಇಲ್ಲೇ ಇರೋದು? ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಏನು ಮಾಡ್ಬೇಕಮ್ಮ?
ನಾನು ತಿರ್ಗಾ ಶಾನ್ಭೋಗ್ರ ಕುಟುಂಬಕ್ಕೆ ಸೇರಬೇಕು ಅಂತ ಆಸೆನಮ್ಮ. ಆ ಕುಟುಂಬ ದೇವ್ರ ಕುಟುಂಬ ಇದ್ದಂಗಮ್ಮ, ಅದಕ್ಕೆ ಅಲ್ದಾಡ್ತಾ ಇದ್ದೀನಮ್ಮ. ಸರಸ್ವತಿ ಹೊಟ್ಟೆ ಹುಟ್ಟಿ ತಿರ್ಗಾ ಅದೇ ಕುಟುಂಬಕ್ಕೆ ಬರಬೇಕು ಅಂತ ಆಸೆನಮ್ಮ.
ಅಮ್ಮ, ಸರಸ್ವತಿ ಹೊಟ್ಟೆಗೆ ಹುಟ್ಟಿದ್ರೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ತೈತಮ್ಮ?
ಹ್ಞೂನಮ್ಮ, ಸಿಗ್ತೈತೆ.
ನೀನು ಹಿಂಗೆ ಅಲ್ದಾಡೋದು ನಂಗೆ ಇಷ್ಟ ಇಲ್ಲ ಅಮ್ಮ.
ಏನು ಮಾಡೋದಮ್ಮ, ಎಲ್ಲದಕ್ಕೂ ಟೈಮ್ ಬರಬೇಕಲ್ಲ.
ಅಮ್ಮ, ನನ್ನ ಎತ್ಕಮ್ಮ.
ಹ್ಞೂ ಎತ್ಕೊಂತೀನಮ್ಮ, ಎತ್ಕೊಂಡ ಮನೆ ಹತ್ರ ಬಿಡ್ತೀನಿ ಬಾ. ಇವಾಗ ಸಂತೋಷನಮ್ಮ ನಿಂಗ?
ಓನಮ್ಮ, <laughs> ನಾ ಎಷ್ಟು ದೊಡ್ಡವರಾದ್ರೂ ಅಮ್ಮನ ಹತ್ರ ಚಿಕ್ಕ ಮಕ್ಕಳೇ ಅಲ್ಲ ಅಮ್ಮ.
ಹೌದಮ್ಮ ಹೌದು, ನಡಿ ಮನೆ ಕರ್ಕೊಂಡೋಗಿ ಬಿಡ್ತೀನಿ ನಡಿಯಮ್ಮ.
ಅಮ್ಮ, ನೀನು ಇಲ್ಲೇ ಇರ್ತೀಯಾ? ದಿನ ನಾನು ಇಲ್ಲಿಗೆ ಬರ್ಲಾ?
ಬೇಡಮ್ಮ, ನೀನು ಬರಬೇಡ, ನಾನೇ ಬರ್ತೀನಿ. ಹಾಂ, ನೀನು ಬರಬಾರ್ದು ಇಲ್ಲಿಗೆಲ್ಲನೂ. ದೊಡ್ಡಮ್ಮನಿಗೇನು ಹೇಳ್ಬಾರ್ದಮ್ಮ.
ಇಲ್ಲಮ್ಮ, ಏನು ಹೇಳಲ್ಲ.
ಇದೇ ತಾಯಿ ಬಾತ್ರಿ ಮುಚ್ಚಾಕುತ್ತಾಳೆ ತಾಮತಮ್ಮ. ಮಾ ತಾಮತಮ್ಮ ತಾಮತಮ್ಮ,
ಯಾಕೆ?
ಈ ಬಾತಳೆ ಮುತ್ತಾತಡ ನೀನು?
ಅಯ್ಯ, ಏನು ಬೇಡ ಬಿಡಮ್ಮ. ಆ ಬಾಕ್ಲು ನಿಮ್ಮ ಮನೆ ಪಕ್ಕದಾಗೆ ಇರೋದು, ಅದಕ್ಕೆ ಅದನ್ನ ಬಾಕ್ಲು ಮುಚ್ಬಿಟ್ಟೆ ಈ ಕಡೆ ತೆಗ್ದೈತೆ ನೋಡು. ಈ ಕಡೆಯಿಂದ ಓಡಾಡಿ ಇನ್ಮೇಲೆ.
ಯಾಕ ಏನಾಯ್ತು?
ಬೇಡ, ಸುಮ್ಮನೆ ಯಾಕೆ ಬೇಕು? ಅದಕ್ಕೆ ಈ ಬಾಕ್ಲಿಗೆ ಓಡಾಡಿ ನೀನು.
ಹೂ ತಡೆ ಆತ ಬಿರು. ಅದೇ ಏನು ಮಾಡಕ? ಹಾ,
ಏನ್ ಮಾಡ್ತೀಯಾ?
ಅದೇ ಒಲೆ ಅಂಟಿತೀನಿ ನಾನು. ಆಮೇಲೆ ಬೆಳೆ ತಳ ಹತ್ತೀನಿ, ಆಮೇಲೆ ಹತ್ತಿ ಹತ್ತೀನಿ, ಆಮೇಲೆ ಈರುಳ್ಳಿ ಎಲ್ಲ ತೆಗೆದ್ಬಿಟ್ಟ ಆಬುತ್ತೀನಿ. ಅದಕ್ಕೆ ನಾಗಿ ಹತ್ತಿ ತಾಪಿತೀನಿ ಅಷ್ಟೇ. ಅದೇ ಮುದಾಡ್ರಿ ಎಲ್ಲಾನು.
ಅಲ್ಲೇ ತರಕಾರಿ, ಅಕ್ಕಿ, ಬೇಳೆಕಾಳು ಎಲ್ಲ ಒಂದರಕ್ಕೆ ಹಾಕ್ಬಿಟ್ಟು ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದಂಗೆ?
ಇವಾಗ ನೀನು ತಟ್ಟಕ್ಕ ಇತ್ತಿತ್ಯ, ತಡತ್ಯ, ಅನ್ನತ್ಯ ಎಲ್ಲ ಒತ್ತತ್ತೆ ಓಡತ್ತಾನೆ. ಅದಕ್ಕೆ ಒಂದೇ ತಪ್ಲದ ಹಾಕುದು ಎಲ್ಲಾನು ಬೇತುತ್ತೆ ಎಂದಿತದೆ. ಎಲ್ಲ ತತ್ತ ತತ್ತ ಇದು ಮಾಡು, ತಾಡು ಮಾಡು, ಅನ್ನ ಮಾಡು ಅಂತ ಎಲ್ಲ ಒಂದೇ ತಪ್ಲಕ್ಕೆ ಹಾಕೋದು, ಬೇತದು, ಅದನ್ನೇ ತಿನ್ನಕೋದು.
ಉದ್ದಾರ. ನೀನೇನು ಅಡಿಗೆ ಮಾಡಬೇಡ, ಆ ಬಾಕ್ಲಿನ ಕಸ್ಕುಡ್ಸೋಕೆ ಆ ಕಡೆ ಬಾಕ್ಲು ಹೋಗು.
ಅಡ್ಗೆ ಮಾಡಕ್ಕೋ, ಆಮೇಲೆ ನಗು ಊಟ ಇಕ್ಕೋ, ನಗು ತತ್ತುಕೊಂಡ್ಮೇಲೆ ನಮ್ಮ ಮನೆ ಹತ್ತಕ್ಕ ಬಡಕೋ ಅಂತ ಹೇಳಿ ನಮ್ಮ ಅಪ್ಪನ. ಅದಕ್ಕೆ ಇವಾಗ ನಾನು ಅಡ್ಗೆ ಮಾಡ್ಕೊ ಹೋಗ್ತಾ ಇದ್ದೀನಿ.
ಅಮ್ಮ, ನಾನು ಮಾಡ್ತೀನಿ. ಬಾಧೆ ಆದ್ರೂ ಪರವಾಗಿಲ್ಲ, ಸಾರು ಬೇರೆ ತಪ್ಲೆಗ, ಹಿಟ್ಟು ಬೇರೆ ತಪ್ಲೆಗ, ಅನ್ನ ಬೇರೆ ತಪ್ಲೆಗ ಮಾಡ್ತೀನಿ. ನೀನು ಆ ಕಸ ಗುಡ್ಸೋಕು ಹೋಗು. ಬಾಕ್ಲು ಎದುರಿಗಿರೋ ಮನೆ ಜಯ ಮುಂದೆ ಜಗಳಕ್ಕೇನು ಹೋಗ್ಬೇಡ ಅಮ್ಮನ ಮೇಲೆ.
ಇಲ್ಲ ಬಿಡು, ದಯಮನ್ ಮನೆ ಹತ್ತಿರ ಒಲ್ಲ ನಾನು.
ಹೋಗು. ಅಯ್ಯೋ, ಒಳ್ಳೆ ಪೆದ್ದ ಹುಡುಗಿ.
ಅಲ್ಲ, ಈ ಪಾತಿ ನಾನು ಮೊನ್ನೆನೇ ಹೇಳಿದ್ದೀನಿ, ಎಲೆಗಳು ಹಾಕೊಂಡಂಗಿದ್ರೆ ಊಟದ ಎಲೆಗಳು ನಿಮ್ಮ ಮನೆ ಮುಂದೆ ಒಣಗಾಕಳೆ ಅಂತ. ಒಣಗಾಕಂತಾಳೆ, ಎಲ್ಲ ಅರ್ಧೋಗಿರೋ ಎತ್ತೆತ್ತಿ ನಮ್ಮ ಮನೆ ಮುಂದೆ ಬಿಸಾಕ್ತಾಳೆ. ಇವಳು ಅಟ್ಟುತ್ತಾಗ ಎಲ್ಲ ತಂದು ತಂದು ಮನೆ ಮುಂದೆ ಬಿಸಾಕ್ತಾಳೆ. ಅಲ್ಲ, ಕಿತ್ತೋಗಿರೋನೆಲ್ಲ ಒಂದ್ ಹಾಕಿ ಬೆಂಕಿಕ್ಕೆ ಅಂತ ಹೇಳಿದ್ದೀನಿ, ತಿರ್ಗಾ ತಂದು ತಂದು ಹಾಕ್ತಾಳೆ.
ಮೌ ದಯಮ್ಮ.
ಯಾಕೆ?
ತತ ಎಲ್ಲ ಆತ ನಮ್ಮನೆ ಮುಂದೆ ತಳ್ಳಿರೋದು ನೀವು. ನಾನು ನೋಡ್ತಾ ಇದ್ದೀನಿ ಇವಾಗ. ನೀನೇ ತಾಳ ತಳ್ಕೊಂಡ್ಬಂದಿಡು ತಿಳುಕ ಯಾಕ?
ಲೇ, ನಮ್ಮನೆ ಮುಂದೆ ಇತ್ತು, ಅದಕ್ಕೆ ನಿಮ್ಮ ಆ ಕಡೆ ತಿಳಿದ್ದೀನಿ, ನಿಮ್ಮನೆ ಮುಂದೆ ಅಂತ ಹೇಳಿಲ್ಲ ಹೋಗಲೇ.
ನೋಡಮ್ಮ ದಯಮ್ಮ, ಆ ತತ ಎಲ್ಲ ಎತ್ತತು, ನೀನೇ ತಳ್ಳಿರೋದು ನಾನು ನೋಡ್ತಾ ಇದ್ದೀನಿ ಆವಾಗಿಂದ.
ನೋಡ, ಬೇಕಾದ್ರೆ ಎತ್ತಕ್ಕ, ಬ್ಯಾಡಿಲ್ಲ ಅಂದ್ರೆ ಬಿತ್ತಿರು. ಸುಮ್ಮನೆ ಇಲ್ಲ ಬಂದು ಕಿರಿಕ ಮಾಡಬೇಡ ನೀನು. ಈ ಬಕ್ಲಾಗ ಏನಕ್ಕೆ ಓಡಾಡ್ತಾ ಇದ್ದೀರಾ ನೀವು? ಆ ಬಕ್ಲಾಗ ತಾನೇ ಓಡಾಡ್ತಾ ಇದ್ದಿದ್ವಾ?
ಮೌ, ಇದು ನನ್ ತಾಳು. ತಾಳದ ಓಡಾಡ್ತೀನಿ, ತಯ್ಯದ ಓಡಾಡ್ತೀನಿ, ನಿಂತತ ನನ್ನಿತ್ತ. ನಾನು ಆ ಬಾತ್ರನ ಓಡಾಡ್ತೀನಿ, ಈ ಬಾತ್ರನ ಓಡಾಡ್ತೀನಿ, ನಿಂತತ. ತತ ಎಲ್ಲ ಎತ್ತತ ಮಾಮ. ನಮ್ಮ ಮನೆ ಮುಂದೆ ಆತಾಡ, ನಮ್ಮ ಅತ್ತ ಬತ್ತಲ್ಲ ನನ್ನ. ಓ, ಇನ್ನ ತತನೇ ದುತ್ತಿಲ್ಲ, ಏ ಮಾತಾಡಿ ಅಂತ ಬತ್ತಲ್ಲ ನಾನು ಮತ್ತೆ ತಮ ತಮ್ಮನ ಎತ್ತ ತತನ.
ಲೇ, ಆ ಕಸ ಪಾತಿ ಮನೆದು. ಅವಳು ಪಾತಿ ಊಟದ ಎಲೆಗೆ ಒಲಿತಾಳಲ್ಲ, ಎಲ್ಲ ಇಲ್ಲಿ ಒಣಗಾಕ್ತಾಳೆ. ಚೆನ್ನಾಗಿರೋ ಮಾತ್ರ ಎತ್ಕೊಂಡೋತಾಳೆ, ಇನ್ನ ತೂತ್ ಬಿದ್ದವೆಲ್ಲ ಇಲ್ಲ ಬಿಸಾಕ್ತಾಳೆ. ಅವಳ್ಕೋಗಿ ಹೇಳಾಗ ಎತ್ತಾಕ್ತಾಳೆ. ನನ್ ಯಾಕೆ ಹೇಳ್ತಾ ಇದ್ಯಾ?
ಓ, ಪಾಚಿ ವರಲ್ಲ ತತ ದುತ್ತಿದ್ದು, ನೀನೇ ತತ ದುತ್ತಿದ್ದು, ನಾನು ನೋಡ್ತಾ ಇದ್ದೀನಿ. ತಾಳ ತಳ್ಳಿರೋದು ಎತ್ತತ್ ನೀನು. ಓ.
ಏ, ಯಾಗ ಯಾಗ?
ತಿತ್ತನ್ ಮಾಮ, ನೋರಿ ಯಮ್ಮನ.
ಓ, ಜಯ ಬೇಡ ಜಯ ಬೇಡ. ಏನಮ್ಮ ಇದೇನ ತಮಗೆ ಬೇಗ ಬೇಗ ನಮ್ಮ ಅವ್ವ ಜಗಳ ಬೀಳ್ಬಿಡಿದ್ಯಾ? ಯಾಗ ನಾನಲ್ಲಪ್ಪ ಜಗಳಕ್ಕೆ ಬಿದ್ದಿರೋದು, ಇವಳೇ ನನ್ನ ಮೇಲೆ ಜಗಳಕ್ಕೆ ಬಿದ್ದವಳೆ.
ತಿತ್ತನ್ ಮಾಮ, ನಾನೆಲ್ಲ ಆಯಮ್ನೆ ತಾತ ತಂದು ನಮ್ಮ ಮನೆ ಮುಂದೆ ಹಾಕಿದ್ದು.
ಈ ಕಡೆ ಬಾ, ಈ ಕಡೆ ಬಾ, ನಾನು ಮಾತಾಡ್ತೀನಿ ಬಾ, ನಾನು ಇದೀನಲ್ಲ, ನೀನ್ ಯಾವ ಯೋಚನೆ ಮಾಡ್ತೀಯ? ಬಾ ಈ ಕಡೆ. ಜಮ ಜಮ, ನನ್ನ ಮಾತನ್ನು ಕೇಳಿಸ್ಕೊ. ನೀನು ಗಂಡ್ಸತಳು, ನಾನು ಎಂಡು ಬಿಟ್ಟನು. ನಾನು ಮದುವೆ ಮಾಡ್ದ ನಿನ್ನ ರಾಣಿ ರಾಣಿ ನೋಡ್ಕೊಂಡು ನೋಡ್ಕೊಂತೀನಿ. ನೀನು ಗಂಡ್ಸತಳು, ನಾನು ಎಂಡು ಬಿಟ್ಟನು. ಹೆಂಗೆ ಜೋಡಿ? ಆ ಲೈ, ಬೆಳಗ್ಗೆ ಬೆಳಗ್ಗೆ ಕುಡ್ಕೊಂಡ್ ಬಂದ್ಬಿಟ್ಟಿದ್ಯಾ? ನಿನ್ಕೇನು ಮಾಡಕ್ಕೇನು ಕೆಲಸ ಇಲ್ಲೇನಾ? ಕೆಲಸ ಇಲ್ಲ, ಹೋಗಿ ಏನೇನು ಕೆಲಸ ನೋಡೋಗೋ. ಜಮ, ನಾನು ಮಾತು ಕೇಳು. ನೀನು ಗಂಡ್ಸತಳು, ನಾನು ಎರಡು ಬಿಟ್ಟನು. ನೋಡ, ನೀನು ಹೂ ಅಂತಂದ್ರೆ ಎಲ್ಲ ನಾವು ದೇವಸ್ಥಾನದಾಗ ತಾಳಿಗಳಿಗೆ ಬಂದ್ಬಿಡ್ತೀನಿ. ನೀನು ರಾಣಿ ರಾಣಿ ನೋಡ್ಕೊಂಡು ನೋಡ್ಕೊಂತೀನಿ.
ಲೇ ತಿತ್ತನ್ ಮಾಮ, ದಯ ಮಾಡಿ ಮದ್ವೆ ಆತೇನಾ?
ಏ ಅಮ್ಮ, ಒಬ್ಲಾನ ಇಲ್ಲ ಸಾಲ್ಬದೆ ನೋಡ, ಒಪ್ಕೊಳೋದ ಇಲ್ಲ ಅಂತಲ್ಲ ನಾನು.
ಬೇಡ ಕಲ್ಲಿಡು ತಿತ್ತನ್ ಮಾಮ, ಬೇಡ ಕಲ್ಲಿಡು. ಒಡವೆ ಎಲ್ಲ ಎತ್ಕೊಂಡು ಹೋಗುತ್ತೆ ಅಂತ ಹೇಳಿಲ್ಲ ದಯಮ್ಮನ.
ಯಾರ್ದೇ ಒಡವೆ ಎತ್ಕೊಂಡೋಗಿರೋದು? ಏನ್ ಮಾತುಗಳಂತ ಮಾತಾಡ್ತಾ ಇದೀಯಾ?
ಮಾ, ನೀವ್ ಅಡವೆ ಎತ್ಕೊಂಡು ಹೋಗಿರೋದು ನಮ್ಮ ಮನೆಗೆ ನಂತೇನ್ ತಿಳಿದೇನಾ? ಎಲ್ಲ ತಿಳಿತದೆ. ನಿನ್ ತಾತ ಎತ್ತಬಿಟ್ಟು ಮಾಡ್ಕೋಗಮ್ಮ ಬಾಯಿ ತಂದ.
ಒತ್ತುಟಕ್ಕೆ ನಂಗೇನ್ ಮಾಡಕ್ಕೆ ಕೆಲ್ಸ ಇಲ್ಲ, ನಾನು ಕೂಲಿ ಕೆಲ್ಸಕ್ಕೋಗ್ಬೇಕು. ನಿಮ್ಗೇನು ಕೂತ್ಕೊಂಡು ತಿನ್ನಷ್ಟು ಅದೇ ಇಕ್ಕಿರತ್ತವೆ, ಕುಟ್ಟಿಡ್ತಾ ಅದೇ ದುಡ್ಡು ಕಾಸು ಒಡವೆ ಎಲ್ಲನೂ. ನಮ್ಕ ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು. ಒಲ್ದೆ ಒಬ್ಳು ಹೋಗದ ಜಮ, ಏನ್ ಒಂದ್ ಮದ್ ಮಾಡಮ್ಮ. ನೀನ್ ಗಂಡ್ಸತ್ತಳು, ನಾನು ಏನ್ರು ಬಿಟ್ಟೋಣ, ಇಬ್ರು ಹಂಗ್ ಮದುವೆ ಮಾಡ್ಕೊಂಬಿಡೋಣ.
ಈ ತಾತ ಎಲ್ಲ ಇಲ್ಲ ಆಗ್ಬಿಟ್ಟು ತಾತ. ನಾನು ಇವಾಗ ಎತ್ತಿ ಎತ್ತಿ ಅವ್ರ ಮನೆ ಮುಂದೆ ಬಿತ್ತಾಕ್ತೀನಿ, ನೋಡ್ತಾ ಇರಿ ಇವಾಗ. ಎತ್ತಿತೀನಿ ಮಾಮ, ಈ ತರಕ್ ಬಾರ. ಎಲ್ಲ ಇಲ್ಲ ಬಿದ್ದಿಳಿ ತಾತ ಎಲ್ಲಾನು. ಅದೇ ಮಾಡ್ಬಿಟ್ಟಲ್ಲ, ನಾನು ನೋವು ಬಿತ್ತೀನಿ. ತಾತ ಎಲ್ಲ ನಮ್ಮನೆ ಮುಂದೆ ತರ್ತಾ ಇವಳು. ಓ, ದಯಮನ್ ಬಳಾದಲ್ ನೋರು.
ಮುಂದುವರಿಯುವುದು.